ಸಾರಿಗೆ ಎಂತಿಲ್ಲ. ಟಮಟೆ ಹಣ್ಣು ಮಾತ್ರ ರೇಟ್ ಒಳ್ಳೆ ಘನ ಕಮ್ಮಿ ಆಗ್ಯದ, 20 ರೂಪಾಯಿ ಕೆಜಿ ಅಂತೆ. ಟೊಮೆಟೊ ಹಣ್ಣಿನ ಸಾರು ಮಾಡಿ ಅದ್ರಾಗ ಮೊಟ್ಟೆ ಹುರಿಬೋದಿತ್ತು. ಓ, ಇವತ್ತು ಬೆಳಿಗ್ಗೆನೆ ಭವ್ಯ ಬಂದು ಕರ್ಕಿ ಕುಡಿ ಕುಯ್ಕೊ ಹೋಗ್ಯದೆ. ಇವತ್ತು ಸಂಕಷ್ಟಹರ ಚತುರ್ಥಿ ಅಂತಲ್ಲ. ಓ, ಮೊಟ್ಟೆನ ಹುರಿಯೋಕ್ಕಾಗಲ್ಲ, ಎಂತ ಮಾಡೋದು? ಇವ್ರಿಗೆ ತೋಟಕ್ಕೆ ಹೋಗಿದ್ರೆ ಒಂದು ನಾಲ್ಕು ಬಾಳೆ ದಿಂಡು ತತ್ತಿದ್ರೆ ಏನೋ, ಟೊಮೆಟೊ ಹಣ್ಣಿನ ಸಾರು ಮಾಡಿ ಬಾಳೆ ದಿಂಡಿನ ಪಚಡಿ ಮಾಡ್ಬೋದಿತ್ತು. ಹಾಗೆ ಮಾಡಿದ್ರೆ ಸಹಿ ಏನೋ. ಇವ್ರ ಹತ್ರ ಹೇಳಿದ್ರೆ ಬಾಳೆ ದಿಂಡಾರು ತಗೊಬರ್ತಾರೆ, ಅದ್ರ ಪಚಡಿ ಮಾಡ್ಬೋದು. ಇನ್ನು ಎಂಥ ದಿನ ತರಕಾರಿ ಹುಡ್ಕೋದು ಸಾಕಾಗಿ ಹೋಗ್ತದೆ. ಸಾಲಿನೇ, ಓ ಶಾರದಕ್ಕ, ಬನ್ರಿ. ನಿಧಾನ, ಮೊದಲೇ ಜಡ್ಡು ಬೆಳ್ಕೊಂಡು ಎಲ್ಲ ನೋಡಿ ಒಂಥರ ಜಾರ್ಕೆ ಆದಂಗಾಗಿದೆ. ಹೊಲ್ಲಕ್ಕೆ ಹೊಲ್ಲಕ್ಕೆ ಬನ್ರಿ. ಪುಣ್ಯಾತ್ಕೀತೆ, ಹೌದೇ ಸೈಕಣೆ. ಬರೋಷ್ಟೊತ್ತಿಗೆ ಮನೆಯಿಂದ ಹೊರಡ್ತಾ ಇಲ್ಲ ಎಲ್ಲ ಬಿಡು, ನಿಧಾನಕ್ಕೆ ನಡ್ಕೊ ಹೋಗೋಣ ಅಂತ ಧ್ಯಾನ ಮಾಡ್ಕೊ ಬಂದೆ. ಇಲ್ಲಿ ನೋಡಿದ್ರೆ ಕಾಲೇ ಜಾರ್ತು ಕಣೆ. ಕಾಲಿಗೆ ಮೆಟ್ಟಾರು ಹಾಕೋ ಬರೋದಲ್ಲ, ಬರೀ ಗಾಲಲ್ಲಿ ಬಂದಿರಲ್ರಿ. ಮೆಟ್ಟೊಂಥರ ಉಂಗುಷ್ಟ ಕಚ್ದಂಗಾಗತ್ ಕಣೆ. ನಂಗೆ ಬರೀ ಕಾಲಲ್ಲಿ ನಡಿಯೋಕೆ ಒಂಥರ ಆರಾಮ್ ಅನ್ಸೋದು. ಸೊ ಮೆಟ್ಟಿಗಿಟ್ಟು ಹಾಕೊಂಡು ನಡೆದ್ರೆ ಒಂಥರ ಅನ್ಸತ್ ಕಣೆ. ಹ್ಞೂ, ನಿಧಾನ ಬನ್ನಿ, ನಾ ಕೈ ಹಿಡ್ಕೋತೀನಿ, ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಹೋಗೋಣ ಇರ. ಅಲ್ಲೇ ಮತ್ತೆ ನಿಂಗೆ ಇದು ಗೌರ್ಮೆಂಟಿಂದ ಬರ್ತದಲ್ಲ, ಅದು 2000 ರೂಪಾಯಿ ಬಂತಾನೆ? 2000 ರೂಪಾಯಿ ಬಂದದ್ ಕಣ್ರಿ ಶಾರದಕ್ಕ. 2 ತಿಂಗಳಿಂದ ಹಾಕಿರ್ಲಲ್ಲ, ಜುಲೈ ಆಗಸ್ಟಿಂದ ಹಾಕಿರ್ಲ, ಹಾಗಾಗಿ 2 ತಿಂಗಳಿಂದ ಸೇರಿ 4000 ಬರ್ತದೆ ಅಂತ ಇದು ಟಿವಿಲೆಲ್ಲ ಹೇಳಿದ್ರಂತೆ. ಮತ್ತು ನಮ್ಮ ಚರಣ ಅಂತಿದ್ದ, ಈ ಮೊಬೈಲಲ್ಲೆಲ್ಲ ಅಂತದೆ, ಯೂಟ್ಯೂಬ್ ಅಂತೆಲ್ಲ ಅದಿ ಅಂತಲ್ಲ, ಅದರಲ್ಲೆಲ್ಲನೂ ಹೇಳ್ಯಾರಂತೆ, ಸರ್ಕಾರನೇ ಹೇಳಿದಂತೆ 4000 ಹಾಕ್ತೀವಿ ಅಂತ. ನನಗೆ 4000 ಬರಲ್ಲ, 2000 ಬಂದದ್ ಕಣ್ರಿ. ನಿಮಗೆ ಬಂತಾ? ನಿಮ್ಮನೇಲಿ ನಿಮಗೆ ಬರೋದಲ್ಲ, ಬಂತಾ? ನಮ್ಮನೇಲಿ ನನಗೆ ಬರೋದು ಹೌದಾ? ನಿನ್ನೆ ಭವ್ಯ ಇದಕ್ಕೆ ಹೋಗಿತ್ತು ಬ್ಯಾಂಕಿಗೆ, ಅಲ್ಲಿ ಕೇಳ್ಕೊ ಬಂತಂತೆ, ನಂಗೂ 2000 ಬಂದದಂತೆ ಕಣೆ. 4000 ಬರ್ಬೇಕಲ್ಲ. ಇದು ಬ್ಯಾಂಕಲ್ಲಿ ಅದೊಂದು ಹುಡುಗಿ ಇರ್ತದೆ ಕಣೆ, ನಮ್ಮ ತೀರ್ಥಹಳ್ಳಿ ಬದಿದೆ ಹುಡುಗಿ ಅದ. ಅದು ಕೇಳಿದ್ರೆ ಘನ ಹೇಳ್ತದೆ, ಮತ್ತೆ ಬೇರೆಯವರೆಲ್ಲ ಒಂಥರ ಸಿಟ್ ಸಿಟ್ ಮಾಡ್ತಾರೆ, ಆ ಹುಡುಗಿ ಮಾತ್ರ ಘನ ಹೇಳ್ತದೆ. ಅದ್ರ ಹತ್ರ ಕೇಳ್ಕೊ ಬಾರೆ ಅಂತೀನಿ, ಇದು ಅದಕ್ಕೆ ಹೆಂಗ್ ಗೊತ್ತಿರ್ತದೆ, ಇದು ಸರ್ಕಾರದವ್ರು ಹಾಕದ ಹಂಗೆ ಹಿಂಗೆ ಅಂತದ್ ಕಣೆ. ಅದಕ್ಕೆ ನಿಂಗೊಂದ್ಸಲ ಕೇಳೋಣ ಅಂತ ಬಂದೆ. ನಮ್ಮನೇಲಿ ಭವ್ಯ ಹೇಳ್ತು ಸಾಲಿನ ಹಾಕೋದು 2000 ಬಂದಿದಂತೆ ಅಂತ. ಆದ್ರೆ ನಂಗೆ ಮನ್ಸು ಕೇಳಲ್ಲ ಕಣೆ, ಸುಮ್ಮನೆ ಹೊಟ್ಟೆ ಎಲ್ಲ ಉರಿಯಲ್ಲನೆ, ಹಾಕ್ತೀನಿ ಅಂತ ಹಾಕ್ಲಾ ಅಂದ್ರೆ ಈ ಥರ ಮೋಸ ಮಾಡೋದಾ?
ತೋ ಸಾರ್ದಕ್ಕ, ಭವ್ಯ ಹೇಳ್ದಂಗೆ ಬ್ಯಾಂಕರಿಗೆ ಏನ್ರಿ ಗೊತ್ತಿರ್ತದೆ? ಬ್ಯಾಂಕಲ್ಲಿ ಹಣ ಬಂದರೆ ಇದು ಎಂಟ್ರಿ ಮಾಡಿಕೊಡ್ತಾರೆ. ಬ್ಯಾಂಕರಿಗೆ ಗೊತ್ತಿರಲ್ಲ ಕಣ್ರಿ.
ಅಲ್ಲೇ ನೀನು ಟಿವಿಲೆಲ್ಲ ನೋಡ್ಲೇನ ಗನಾಗಿ? ಅವತ್ತೆಲ್ಲ ನಮ್ಮ ಮಹೇಶ ಒಂದಿನ ನ್ಯೂಸ್ ಅಂತದ ಹಾಕು ಕೂತಿದ್ದ, ಆ ಕೇಳಿದ್ ನಾನ. ಈ ಬ್ಯಾಂಕರು ಎಲ್ಲ ದುಡ್ಡು ಹೊಡಿತಾರಂತೆ ಕಣೆ, ಮೋಸ ಮಾಡ್ತಾರಂತೆ. ಯಾರಿಗೆ ಗೊತ್ತಾ? ಬ್ಯಾಂಕರಿಗೆಲ್ಲ ಸರ್ಕಾರ ದುಡ್ಡು ಕೊಟ್ಟಿರ್ಬೋದಾ? ಬ್ಯಾಂಕರು ನಮ್ಮ ಇದಕ್ಕೆ ಹಾಕ್ಲಾ ಅಂದ್ರೆ?
ಥೋ ಸಾರ್ದಕ್ಕ, ಹಾಗೆಲ್ಲ ಮಾಡಕ್ ಬರಲ್ಲ ಕಣ್ರಿ. ಎಂತೆಂಥದ ಇರ್ತದೆ, ನಂಗೆ ಅವೆಲ್ಲ ಹೇಳಕ್ಕೂ ಗೊತ್ತಾಗಲ್ಲ. ನಮ್ಮನೆ ಹುಡುಗಗಾರ ನೋಡಿ ಎಲ್ಲ ಗೊತ್ತಿರ್ತದೆ, ಹೇಳ್ತಾನೆ. ಬೇಕಾದ್ರೆ ಆಮೇಲೆ ಹೇಳಕ್ಕೆ ಹೇಳ್ತೀನಿ ಅವನಿಗೆ. ಅಲ್ಲಿ ಲಕ್ಷ್ಮಕ್ಕರ ಮನೆಗೆ ಹೋಗ್ಯಾನ, ಅಲ್ಲಿಂದ ಬಂದಮೇಲೆ ನಾನು ಬೇಕಾದ್ರೆ ನಿಮ್ಮ ಮನೆಗೆ ಕಳಿಸ್ತೀನಿ. ಇಲ್ಲ ನೀವು ಹೆಂಗೋ ಬಂದಿರಲ್ಲ, ಎಲ್ಲ ಹೇಳ್ತಾನೆ ಹೆಂಗೆ ಹೆಂಗೆ ಅಂತ.
ಓ ಹೌದಾನೆ? ಹಾಂ, ಮಹೇಶ ಹೇಳ್ತಿದ್ದ ಚರಣ ಬಂದನೆ ಅಂತ, ಗನಗದನ ಎಂತದ ಪೂಜೆ ಅಂತೆ ಅಂತ ವಾಸು ಹೇಳ್ತಿದ್ನಂತೆ ರಾಮ್ ನಮ್ಮ ಮಹೇಶನ ಹತ್ರ. ಎಂತ ಪೂಜೆನೆ?
ಪೂಜೆ ಅಂದರೆ ಮತ್ತೆಂತ ನಿಮ್ಮ ಹತ್ರ ಅಂತ ಹೇಳದೆ ಅಂತ, ಆ ಬೆಳ್ಳಿದ ಜಾತಕ ಕೇಳಿಸಿದ್ರಂತೆ ಲಕ್ಷ್ಮಕ್ಕ, ಬಾರಿ ಕಿರಿಕಿರಿ ಅಲ್ಲ, ಹಾಗಾಗಿ ಅದು ಎಂಥದ್ದು ಎಲ್ಲ ದೋಸೆ ಅದೇ ಪರಿಹಾರ ಆಗ್ಬೇಕು, ಪೂಜೆ ಆಗ್ಬೇಕು ಅಂತ ಭಟ್ ಹೇಳಿದ್ರಂತೆ. ಅದು ಈ ಶ್ರಾವಣದಲ್ಲೇ ಮಾಡಿ ಮುಗಿಸ್ಬೇಕಂತೆ. ಹಾಗಾಗಿ ಎಂಥದ್ದು ಪೂಜೆ ಅಂತೆ ನೋಡಿ. ಸುಮಾರು ಈಶ್ವರ ದೇವಸ್ಥಾನದಲ್ಲಿ, ಅಮ್ಮನವ್ರ ದೇವಸ್ಥಾನದಲ್ಲಿ ಎಲ್ಲ ಭಾರಿ ಪೂಜೆ ಓಡಾಡ್ತಾ ಇದ್ದಾರೆ. ನನಗೂ ಬರೋಕ್ಕೆ ಹೇಳಿದ್ರ, ಮೊನ್ನೆ ಒಂದಿನ ಹೋಗಿದ್ದೆ, ನಿನ್ನೆ ಪೂಜೆಗೆ ಚರಣ ಬಂದ. ಹಾಗಾಗಿ ಮತ್ತೆ ನಾನು ಹೋಗಕ್ಕೆ ಹೋಗ್ಲೆ, ಹೆಂಗೆ ಮತ್ತು ಅವನು ಅದಾನಲ್ಲ ಅಂತ ಸುಮ್ಮನೆ ಆದೆ.
ಹೌದಾನೆ? ಎಂತ ಕಿರಿಕಿರಿ, ಈಗೆಲ್ಲ ಗನಗದಿಯಲ್ಲ?
ಎಂತ ಗನಾಗಿ ಮಾ ಎದೆ ಸೊಕ್ಕಿನ ಹುಡುಗಿ ಅಲ್ಲನ್ರಿ ಸಾರ್ದಕ್ಕ. ನಂಗೂ ಸಾಕಾಗಿ ಹೋಗಿದ್ದೆ ಸಹಿಸ್ಕೊಂಡು ಸಹಿಸ್ಕೊಂಡು. ಮೊನ್ನೆ ಹೋಗಿದ್ನಲ್ಲ ಅವ್ರ ಮನೆಗೆ, ಎದ್ರತ್ರನೇ ಮಾತಾಡ್ತು, ಅದು ಹಾಗೆ ಒಲ್ಟಾಟಿಕೆ ಮಾಡೋದು. ಮೊನ್ನೆನೂ ಹಾಗೆ ಒಲ್ಟಾಟಿಕೆ ಮಾಡ್ತಾ ಸಿಟ್ಟು ಬಂತು ನೋಡಿ, ಸಮ್ಮ ಬೈದು ಬಂದೀನಿ. ಏನು ಅನ್ಕೊಂಡಿಯ ನಿನ್ನೀನ, ಏನು ಹೇಳೋರು ಕೇಳೋರಿಲ್ಲ ಅನ್ಕೊಂಡಿಯನ, ನೀ ಆಡಿದ್ದೆ ಆಟ ಅನ್ಕೊಂಡಿಯನ ಅಂತ ಸಮ್ಮ ಬೈದೆ. ಸುಮ್ಮ ಕೂತಿತ್ತು. ಇನ್ನು ಅದಕ್ಕೆ ಆವಾಗ ಅವಾಗ ಹೆದರ್ಸ್ತಿರ್ಬೇಕು, ಇಲ್ಲ ಅಂದರೆ ಭಾರಿ ಬಿಲಾಸ್ ಬಿಡ್ತದೆ ಮಾತ್ರ.
ಹೌದಾನೆ? ನಮ್ಮನೆ ಭವ್ಯ ಅಡ್ಡಿ ಇಲ್ಲ, ಈಗ ಒಂಚೂರು ಬೆಳ್ಳಿ ಎಲ್ಲ ಹೊಂದ್ಕೋತಾ ಇದೆ, ಹಂಗೆ ಹಿಂಗೆ ಅಂತಪ್ಪ.
ಹೊಂದ್ಕೊಳೋದು ಬೆಳ್ಳಿ ಅಲ್ಲ, ಚರಣ ಎಲ್ಲ. ಇದಕ್ಕೆ ಮೊದಲಿಂದ ಒಂಥರ ಅದು ಹೇಳಿದ್ಕೆಲ್ಲ ಹ್ಞೂ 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 ಅನ್ಕೋತಾ ಬಂದ್ನಲ್ಲ, ಅದಕ್ಕೆ ನೆಣ ಕಟ್ಟಿದೆ. ಇನ್ನು ನಾನೇ ನೆಣ ಬಿಡಿಸ್ತೀನಿ. ಮಾ ದುರಂಕಾರ ಬಂದದ, ಅದು ಎಂತಕ್ಕೆ ಹಂಗೆ ಮಾಡ್ತಾ ಇದೆಯಾ ಏನೋ. ಅಪ್ಪ ಅಮ್ಮ ಪಾಪ ಅಷ್ಟು ಕಣ್ಣೀರು ಹಾಕ್ತಾರೆ, ಅಯ್ಯೋ ನನ್ನ ಮಗಳು ಜೀವನ ಹಿಂಗಾತು ಹಂಗಾತು ಅಂತ. ಎಂತ ಆಗಲೂ ಇಲ್ಲ, ಎಲ್ಲ ಗನಗದೆ. ಅದು ಮಾಡೋದು ಹಗ್ಲಸ ಜಾಸ್ತಿ ಆಗ್ಯದ ಅದಕ್ಕೆ. ಯಾರ್ದು ಒಂದು ಹೆದರಿಕೆ ಅನ್ನೋದಿಲ್ಲ ಕಣ್ರಿ ಸಾರ್ದಕ್ಕ, ಒಂದು ಚೂರು ಭಯ ಭಕ್ತಿ ಅನ್ನೋದಿಲ್ಲ. ಹಾಗಾಗಿ ಇನ್ನೇನಲ್ಲ.
ಎಂಥದೋ ಮಾರೈತಿ, ಹೆಚ್ಚು ಕಮ್ಮಿ ಒಂಚೂರು ಯಾರು ಸುಧಾರಿಸ್ಕೊಂಡು ಹೋಗ್ಬೇಕು. ಮತ್ತೆ ಅಂತ ಒಂದ್ಸಲ ನಿಮ್ಮ ಕಡೆಯಿಂದ ತಪ್ಪಾಗಿದ್ದ, ಒಂದ್ಸಲ ಅದ್ರ ಕಡೆಯಿಂದ ತಪ್ಪಾಗಿದ್ದ, ಹಿಂಗೆ ಮಾಡ್ತಿರಕ್ಕಾಗ್ತದಾನೆ? ಯಾರು ನಗಾಡ್ತಾರೆ, ಏನು ಅನ್ಕೊಳಲ್ಲ, ಎಂತಾಗಿದೆ ಇವಕ್ಕೆ ಅನ್ಕೋತಾರೆ.
ಅಲ್ಲ, ಅದು ಹೌದಾ, ನೀವು ಹೇಳೋದು ಹೌದಾ? ಆದ್ರೆ ಅದಕ್ಕೆ ಬುದ್ಧಿ ಕಲ್ಸ್ಲಾ ಅಂದರೆ ಭಾರಿ ಒಂಥರ ಆಡ್ತದ ಕಣ್ರಿ.
ಹ್ಞೂ, ಹೌದಾ, ನೀ ಹೇಳೋದೇನ ಇಲ್ಲ ಅನ್ನಲ್ಲ. ಹಂಗಂತ ನೀ ಬಾರಿ ಒಲ್ಟಾಟಿಕೆ ಮಾಡಬೇಡ ಸಾಲಿನೇ. ಮೊದಲೇ ಊರು ಮನೇಲೆಲ್ಲ ನಿಂಗೆ ಅಂತ ಹೇಳ್ತಾರೆ ಅಲ್ಲ, ಸಾಲಿನೇ ಅಕ್ಕನ ಬಾಯಿ ಅಂದರೆ ಜೋರು ಅಂತ ಅಂತಾರೆ. ಮತ್ತೆ ಎಂತ ಕೇಳು, ಈಗೆಲ್ಲ ಒಂಚೂರು ಗನಾಗಾಗಿದೆ, ಮತ್ತೆ ಅದೇ ಥರ ಮಾಡಕ್ಕೆ ಹೋಗ್ಬೇಡ ನೀನು. ಸುಮ್ಮನಿರೋ ನೀನು, ಎಲ್ಲ ಸರಿ ಆಗ್ತದೆ. ಅವೇ ಒಂಥರ ಹುಡುಗಾಟಿಕೆ ಬುದ್ಧಿ ಎಲ್ಲ ಹಂಗೆ ಆಡ್ತವೆ, ಸರಿ ಆತದ ಬಿಡ.
ಎಂತ ಸರಿ ಆಗ್ತದ ಏನೋ ನೋಡಿ ಸಾರ್ದಕ್ಕ.